ವಾಯ್ಸ್ ಆಫ್ you ಈ ಕಾರ್ಯಕ್ರಮದ ಪ್ರಾಯೋಜಕರು ನಂದಾ ಗೋಲ್ಡ್.
12 ವರ್ಷಗಳಿಂದ ಚಿನ್ನಾಭರಣ ವ್ಯವಹಾರದಲ್ಲಿ ವಿನೂತನ ಹೆಜ್ಜೆ ಇಟ್ಟ ನಂದಾ ಗೋಲ್ಡ್. ಅತ್ಯುನ್ನತ ಗುಣಮಟ್ಟದ ಅತ್ಯಾಕರ್ಷಕ ವಿನ್ಯಾಸದ ಚಿನ್ನಾಭರಣ, ಬೆಳ್ಳಿಯ ಒಡವೆ ಮತ್ತು ಪರಿಕರಗಳು. ಸುಸಜ್ಜಿತ ಹವಾನಿಯಂತ್ರಿತ ವಿಶಾಲವಾದ ಮಳಿಗೆ. ಪ್ರತಿ ಖರೀದಿಯ ಮೇಲೆ ಬೆಳ್ಳಿಯ ನಾಣ್ಯ ಉಚಿತ ನೀಡಲಾಗುವುದು. 25,000 ಖರೀದಿ ಮೇಲೆ ಅದೃಷ್ಟ ಕೂಪನ್, ವಜ್ರದ ನೆಕ್ಲೆಸ್, ಓಲೆ, ಉಂಗುರ ಮತ್ತು ವಜ್ರದ ಬಹುಮಾನ ಗೆಲ್ಲುವ ಸುವರ್ಣಾವಕಾಶ. Nanda Gold, Good Luck Commercial Complex, Jamia ಮಸೀದಿ ರಸ್ತೆ, ಸಿಟಿ ಬಸ್ ನಿಲ್ದಾಣದ ಹತ್ತಿರ, ಉಡುಪಿ. Contact 08202530019. Mobile number 9448012477.
ಸಮಸ್ತ ವೀಕ್ಷಕರಿಗೆ ನಮಸ್ಕಾರ. ವಾಯ್ಸ್ ಆಫ್ you ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ಈ ಬಾರಿಯ ವಾಯ್ಸ್ ಆಫ್ you ಸಂಚಿಕೆಯಲ್ಲಿ ಬಾಂಗ್ಲಾದೇಶದಲ್ಲಿ ಇತ್ತೀಚೆಗೆ ಆದಂತಹ ಬೆಳವಣಿಗೆ ಏನಿದೆ ಅಂದರೆ, ಅಲ್ಪಸಂಖ್ಯಾತರ ಮೇಲೆ ಬಾಂಗ್ಲಾದಲ್ಲಿ ಆದಂತಹ ಏನು ಹಿಂಸಾಚಾರ ಇರ್ಬೋದು, ಹಿಂದೂ ಮಂದಿರಗಳ ಮೇಲೆ ಅಂದರೆ ಧ್ವಂಸ ಪ್ರಕರಣ ಇರ್ಬೋದು, ಇವೆಲ್ಲವನ್ನ ಖಂಡಿಸಿ ದೇಶವ್ಯಾಪಿ ರಾಷ್ಟ್ರವ್ಯಾಪಿ ಪ್ರತಿಭಟನೆಗಳು ನಡೆಯುತ್ತಾ ಬಂದಿದೆ. ಉಡುಪಿಯಲ್ಲಿ ಕೂಡ ಸಾಕಷ್ಟು ಸಂಘ ಸಂಸ್ಥೆಗಳು ಇದರ ಬಗ್ಗೆ ಧ್ವನಿ ಎತ್ತಿವೆ. ಹಾಗಾದರೆ ಆ ಉಡುಪಿಯ ಜನತೆ ಇದರ ಬಗ್ಗೆ ಏನು ಹೇಳ್ತಾರೆ ಅನ್ನೋದನ್ನು ಅವರ ಬಾಯಿಂದಲೇ ಕೇಳೋಣ ಬನ್ನಿ.
ಇವತ್ತು ಬಾಂಗ್ಲಾದಲ್ಲಿ ಇತ್ತೀಚೆಗೆ ಒಂದು ಮೀಸಲಾತಿಯ ಒಂದು ವಿಚಾರದಲ್ಲಿ ಪ್ರಾರಂಭವಾದ ಒಂದು ಏನು ಅಲ್ಲಿ ಆಂದೋಲನ, ಒಂದು ವಿದ್ಯಾರ್ಥಿಗಳ ಪ್ರತಿಭಟನೆ ಹಿಂಸಾಚಾರವಾಗಿ ಪರಿವರ್ತನೆಗೊಂಡು ಅಲ್ಲಿಯ ದೇಶದ ಬಾಂಗ್ಲಾದೇಶದ ಶೇಖ್ ಹಸೀನಾ ಏನು ಅವರು ಪ್ರಧಾನಿ ಹುದ್ದೆಗೆ ರಾಜೀನಾಮೆ ನೀಡುವ ತನಕ ತಲುಪಿತು. ಈ ಒಂದು ಬಾಂಗ್ಲಾದೇಶದಲ್ಲಿ ಇವತ್ತು ಇಡೀ ಬಾಂಗ್ಲಾದೇಶ ಅರಾಜಕತೆಯನ್ನು ನಿರ್ಮಾಣ ಆಗಿದೆ. ಇವತ್ತು ಈ ಅರಾಜಕತೆಯ ಹೆಸರಿನಲ್ಲಿ ಇವತ್ತು ಸರ್ಕಾರದ ವಿರುದ್ಧ ನಡೀತಿರುವಂಥ ಒಂದು ಪ್ರತಿಭಟನೆ ಅದು ಬದಲಾಗಿ ಹಿಂದೂಗಳ ಮೇಲೆ ನಡೀತಿರುವಂಥದ್ದು ಇವತ್ತು ಗಂಭೀರ ವಿಚಾರ. ಇವತ್ತು ಈಗಾಗಲೇ ನೂರಾರು ಹಿಂದೂಗಳ ಮೇಲೆ ಹತ್ಯೆ ಆಯಿತು, ಹಿಂದೂಗಳ ಮನೆಗೆ ದಾಳಿ ಮತ್ತು ಹಿಂದೂಗಳ ದೇವಸ್ಥಾನಗಳನ್ನು ಕೂಡ, ಅನೇಕ ದೇವಸ್ಥಾನಗಳು ಕೂಡ ಧ್ವಂಸ ಮಾಡಿ ಸುಟ್ಟು ಹಾಕುವಂಥ ಒಂದು ಘಟನೆ ಕೂಡ ಇವತ್ತು ಬಾಂಗ್ಲಾದೇಶದಲ್ಲಿ ನಡೀತಾ ಇದೆ. ದುರ್ದೈವ ಬಂಧುಗಳೇ, ಇವತ್ತು ಬಾಂಗ್ಲಾದೇಶದ ಅತೀ ದೊಡ್ಡ ದೇವಸ್ಥಾನ ಇಸ್ಕಾನ್ ದೇವಸ್ಥಾನ. ಆ ದೇವಸ್ಥಾನದಲ್ಲಿ ಲಕ್ಷಾಂತರ ಹಿಂದೂಗಳು ಭಕ್ತಾದಿಗಳು ಅಲ್ಲಿ ಬರ್ತಾರೆ. ಆ ದೇವಸ್ಥಾನದಿಂದ ಕಳೆದ ಕೋವಿಡ್ ಸಮಯದಲ್ಲಿ ಎಷ್ಟೋ ಲಕ್ಷಾಂತರ ಮುಸಲ್ಮಾನರಿಗೂ ಕೂಡ ಉಚಿತವಾಗಿ ಅಲ್ಲಿ ಆಹಾರದ ವ್ಯವಸ್ಥೆಯನ್ನು ಮಾಡಿದಂಥ ದೊಡ್ಡ ದೇವಸ್ಥಾನ. ಆ ದೇವಸ್ಥಾನವನ್ನೇ ಇಸ್ಲಾಮಿಕ್ ಆಕ್ರಮಣಕಾರರು ಇವತ್ತು ಅದನ್ನು ಸುಟ್ಟು ಭಸ್ಮ ಮಾಡಿದ್ದಾರೆ. ಅದರಿಂದ ಅವರ ಮನಸ್ಥಿತಿಯನ್ನು ನಾವು ಇವತ್ತು ವಿಚಾರ ಮಾಡಬೇಕಾಗಿದೆ. ಈ ಎಲ್ಲ ಪರಿಸ್ಥಿತಿಯನ್ನು ನೋಡಿದಾಗ ಅಲ್ಲಿನ ಹಿಂದೂಗಳ ಮೇಲೆ, ಹಿಂದೂಗಳ ಮನೆಗಳ ಮೇಲೆ, ಹಿಂದೂ ನಾಯಕರನ್ನು ಬರ್ಬರವಾಗಿ ಹತ್ಯೆ ಮಾಡುವಂಥದ್ದನ್ನು ನೋಡಿದಾಗ ಇದು ವಯಸ್ಕರಂತಿಲ್ಲ, ಮಕ್ಕಳಂತಿಲ್ಲ, ಮನೆ ಮನೆಗೆ ನುಗ್ಗಿ ಹೆಣ್ಮಕ್ಕಳ ಮೇಲೆ ಅತ್ಯಾಚಾರ ಮಾಡುವಂಥದ್ದೊಂದು ಘಟನೆಗಳನ್ನು ನೋಡಿದಾಗ ಇಡೀ ಮನುಕುಲವೇ ಕೇಳು ಕಂಡರಿಯದಂಥ ಒಂದು ಭಯಾನಕ ಒಂದು ಇಸ್ಲಾಮಿಕ್ ಆಕ್ರಮಣಕಾರರು ಹಿಂದೂಗಳ ಅಲ್ಪಸಂಖ್ಯಾತ ಹಿಂದೂಗಳ ಮೇಲೆ ಮಾಡುವಂಥ ಒಂದು ದಂಗೆಗಳನ್ನು ನೋಡಿದಾಗ ಇಡೀ ವಿಶ್ವವೇ ಇವತ್ತು ತಲೆ ತಗ್ಗಿಸುವಂಥ ಒಂದು ಘಟನೆ ಅಲ್ಲಿ ನಡೀತಾ ಇದೆ. ಇವತ್ತು ಸಾವಿರಾರು ಹಿಂದೂಗಳು ಈ ಒಂದು ಹಿಂಸಾಚಾರವನ್ನು ತಾಳಲಾಗದೆ ನಮ್ಮ ಹಿಂದೂಸ್ಥಾನಕ್ಕೆ, ಭಾರತಕ್ಕೆ ನುಸುಳುವಂಥ ಪ್ರಯತ್ನವನ್ನು ಕೂಡ ಮಾಡ್ತಾ ಇದ್ದಾರೆ. ಅದಕ್ಕೆ ನಮ್ಮ ಭಾರತ ಸರ್ಕಾರ ಕೂಡ ಏನು CAA ಕಾನೂನಿನ ಮೂಲಕ ಅಲ್ಲಿಯ ಹಿಂದೂಗಳು ಏನು ವಲಸೆ ಬರ್ತಾ ಇದ್ದಾರೆ, ಅವರಿಗೆ ಇಲ್ಲಿ ಆಶ್ರಯ ಕೊಡುವಂಥ ಒಂದು ವ್ಯವಸ್ಥೆಯನ್ನು ಕೂಡ ಭಾರತ ಸರ್ಕಾರ ಮಾಡಬೇಕು ಅಂತೇಳಿ ನಾವು ಹಿಂದೂ ಜನಜಾಗೃತಿ ಸಮಿತಿಯಿಂದ ಒತ್ತಾಯವನ್ನು ಕೂಡ ಮಾಡ್ತಾ ಇದ್ದೇವೆ. ಈ ಒಂದು ಘಟನೆಯನ್ನು ನಾವು ವಿಶ್ವಸಂಸ್ಥೆಗೆ ಇದು ಗಮನಕ್ಕೆ ಕೂಡ ತರಬೇಕಾಗಿದೆ. ಇಷ್ಟೆಲ್ಲ ನಡೀತಿರುವಂಥ ಸಂದರ್ಭದಲ್ಲಿ ವಿಶ್ವಸಂಸ್ಥೆ ಬಗ್ಗೆ ಯಾವುದೇ ರೀತಿಯ ಒಂದು ಕ್ರಮ ಕೈಗೊಳ್ಳದಿರುವಂಥದ್ದು, ಅದಕ್ಕೆ ನಮ್ಮ ಸರ್ಕಾರ ಕೂಡ ಇವತ್ತು ಏನೇ ಒಂದು ಒತ್ತಡ ಹೇರುವಂಥದ್ದು ಪ್ರಯತ್ನ ಈಗ ಏನು ನಡೆದಿಲ್ಲ. ಅದಕ್ಕೆ ನಮ್ಮ ಸರ್ಕಾರ ಅಲ್ಲಿಯ ಹಿಂದೂಗಳಿಗೆ ಏನು ಪರಿಹಾರ ಸಿಗಬೇಕು, ಅನ್ಯಾಯ ಆದ ಹಿಂದೂಗಳಿಗೆ ವಸತಿ ನಿರ್ಮಾಣ ಮಾಡಿಕೊಡಬೇಕು. ಅಲ್ಲಿಯ ಇನ್ನು ಭಾರತದಲ್ಲಿ ಅಲ್ಪಸಂಖ್ಯಾತರಿಗೆ ಏನು ಕಾನೂನಿದೆ, ಅಲ್ಪಸಂಖ್ಯಾತ ಆಯೋಗ ಇದೆ, ಅವರಿಗೆ ಎಲ್ಲ ರೀತಿಯಲ್ಲಿ ವ್ಯವಸ್ಥೆಗಳು ಇವತ್ತು ಸೌಲಭ್ಯಗಳಿರ್ಬೋದು, ಅವರ ರಕ್ಷಣೆಗಾಗಿ ವ್ಯವಸ್ಥೆಗಳಿರ್ಬೋದು, ಪ್ರತಿಯೊಂದು ಮೂಲಭೂತ ಸೌಕರ್ಯಗಳಿರ್ಬೋದು, ಏನು ಭಾರತದಲ್ಲಿ ಅಲ್ಪಸಂಖ್ಯಾತರಿಗೆ ಸಿಗ್ತಾ ಇದೆಯೋ ಅದೇ ರೀತಿ ಬಾಂಗ್ಲಾದಲ್ಲಿ ಕೂಡ ಅಲ್ಲಿಯ ಅಲ್ಪಸಂಖ್ಯಾತ ಹಿಂದೂಗಳಿಗೆ ಒಂದು ಆಯೋಗವನ್ನು ರಚನೆ ಮಾಡಬೇಕು. ಅದೇ ರೀತಿ ಅಲ್ಲಿ ಏನು ದಾಳಿಗೊಳಗಾದ ಅವರಿಗೆ ಮತ್ತು ಅಲ್ಲಿ ಎಷ್ಟೋ ಜನ ಮನೆ ಮಠಗಳನ್ನು ಕಳ್ಕೊಂಡವರಿಗೆ ಆ ಮನೆ ಪುನರ್ವಸತಿ ನಿರ್ಮಾಣ ಮಾಡಬೇಕು. ಅದಕ್ಕೆ ಹಿಂದೂ ಕಲ್ಯಾಣ ನಿಧಿ ಯೋಜನೆಯನ್ನು ಕೂಡ ಅಲ್ಲಿ ಒಂದು ಸ್ಥಾಪನೆ ಮಾಡಬೇಕು. ಈ ರೀತಿಯಾಗಿ ಅಲ್ಲಿ ಹಲ್ಲೆಗೊಳಗಾದವರಿಗೂ ಕೂಡ ಅದೇ ರೀತಿ ಅಲ್ಲಿ ಹಿಂದೂಗಳ ಮೇಲೆ, ಮಕ್ಕಳ ಮೇಲೆ, ಏನು ಮಹಿಳೆಯರ ಮೇಲೆ ಅತ್ಯಾಚಾರವನ್ನು ಎಸಗಿದಂಥ ಏನು ಇಸ್ಲಾಮಿಕ್ ದಾಳಿಕೋರರಿದ್ದಾರೆ, ಆಕ್ರಮಣಕಾರಿಗಳಿದ್ದಾರೆ, ಅವರಿಗೆ ಒಂದು ವಿಶೇಷ ನ್ಯಾಯಾಂಗವನ್ನು ನಿರ್ಮಾಣ ಮಾಡಬೇಕು. ಮಾಡಿ ಒಂದು ರೀತಿಯಲ್ಲಿ ತನಿಖೆ ಆಗಬೇಕು. ಅವರಿಗೆ ಆ ಒಂದು ಆಕ್ರಮಣಕಾರಿಗಳಿಗೆ ಕಠಿಣ ಶಿಕ್ಷೆ ಆಗಬೇಕು ಅಂತೇಳಿ ನಾವೆಲ್ಲರೂ ಕೂಡ ಇವತ್ತು ಒತ್ತಾಯ ಮಾಡಬೇಕಾಗಿದೆ. ಇವತ್ತು ಭಾರತ ಸರ್ಕಾರ ಸಂಸತ್ತಲ್ಲಿ ಈ ಒಂದು ಘಟನೆಯನ್ನು ಒಂದು ರೀತಿಯಲ್ಲಿ ತೀವ್ರವಾಗಿ ಖಂಡಿಸಬೇಕು. ಭಾರತ ಸರ್ಕಾರ ಅಲ್ಲಿಯ ಮಿಲ್ಟ್ರಿಗೆ ಒಂದು ರೀತಿಯಲ್ಲಿ ಕ್ರಮ ಕೈಗೊಳ್ಳುವಂತೆ ಬೇಡಿಕೆಯನ್ನು ಕೂಡ ನಮ್ಮ ಸರ್ಕಾರ ಅವರಿಗೆ ಮಾಡಬೇಕು. ಅಷ್ಟೇ ಅಲ್ಲ, ಅಲ್ಲಿಯ ಒಂದು ವಿಶ್ವಸಂಸ್ಥೆಗೆ ಭಾರತ ಸರ್ಕಾರ ನಮ್ಮ ಅಲ್ಲಿ ವಿಶ್ವಸಂಸ್ಥೆ ನಿಯೋಗ ಬಾಂಗ್ಲಾದೇಶಕ್ಕೆ ಹೋಗಿ ಅಲ್ಲಿ ಅಲ್ಪಸಂಖ್ಯಾತ ಹಿಂದೂಗಳಿಗೆ ಆದಂಥ ಅನ್ಯಾಯದ ಬಗ್ಗೆ ತನಿಖೆ ಆಗಬೇಕು ಮತ್ತು ಪರಿಹಾರ ಕೂಡ ಅಲ್ಲಿ ಸರ್ಕಾರ ಮಾಡಬೇಕು ಅಂತೇಳಿ ವಿಶ್ವಸಂಸ್ಥೆಯ ಕಡೆಗೆ ಕೂಡ ಗಮನ ಕೊಡಬೇಕು ಸರ್ಕಾರ. ಈ ರೀತಿಯಾಗಿ ಎಲ್ಲರೂ ಕೂಡ ನಾವು ಸೇರಿ ಈ ಒಂದು ಬಾಂಗ್ಲಾದೇಶದ ಹಿಂದೂಗಳ ಬಗ್ಗೆ ನಾವು ಇವತ್ತು ಜಾಗೃತರಾಗಬೇಕಾಗಿದೆ.
ಪ್ರಸಕ್ತ ಈಗಿನ ಪರಿಸ್ಥಿತಿಯಲ್ಲಿ ಬಾಂಗ್ಲಾದೇಶದಲ್ಲಿ ಆದಂಥ ಘಟನೆಗಳನ್ನು ನಾವೆಲ್ಲರೂ ನೋಡ್ತಾ ಇದ್ದೇವೆ. ಅಲ್ಲಿಯ ಒಂದು ವಿದ್ಯಾರ್ಥಿ ಸಮೂಹ ಏನು ಪ್ರತಿಭಟನೆ ಮಾಡಿ ಅಲ್ಲಿಯ ಪ್ರಧಾನಿಯವರನ್ನು ಅವರ ದೇಶದಿಂದ ಓಡಿಸಿ ಅಲ್ಲಿಯ ಹಿಂದೂಗಳ ಮೇಲೆ ಆಗುವಂತಹ ದೌರ್ಜನ್ಯವನ್ನು ನಾವೆಲ್ಲ ದಿನನಿತ್ಯ ನೋಡ್ತಾ ಇದ್ದೇವೆ. ಸೊ ಇದು ಬಹಳ ದೊಡ್ಡ ಅನ್ಯಾಯ. ಯಾಕಂತೇಳಿದರೆ ನಮ್ಮ ಭಾರತ ದೇಶದಲ್ಲಿ ಅಲ್ಪಸಂಖ್ಯಾತರಂತ ಹೇಳಿಕೊಳ್ಳುವಂಥ ಮುಸ್ಲಿಮರಿಗೆ ಇಲ್ಲಿ ಕೊಡುವಂತಹ ವ್ಯವಸ್ಥೆ, ಇಲ್ಲಿ ಕೊಡುವಂತಹ ಸವಲತ್ತುಗಳು, ಇಲ್ಲಿ ಸಿಗುವಂತಹ ಗೌರವಗಳು ಪಾಕಿಸ್ತಾನ ಆಗಲಿ ಬಾಂಗ್ಲಾದೇಶದಲ್ಲಿ ಯಾಕೆ ಸಿಗ್ತಾ ಇಲ್ಲ ಅಂತ ಹೇಳುವಂಥದ್ದು ನಮ್ಮದೊಂದು ಪ್ರಶ್ನೆ. ಸೊ ಇದಕ್ಕೆ ನಾವು ಪ್ರತಿರೋಧವಾಗಿ ನಾವು ಇಲ್ಲಿ ಏನಾದರೂ ಭಾರತದಲ್ಲಿ ಅಂಥದ್ದೇನಾದರೂ ಒಂದು ಪರಿಸ್ಥಿತಿ ಏನಾದರೂ ಉದ್ಭವಿಸಿದರೆ ಆವಾಗ ವಿಶ್ವಸಂಸ್ಥೆ ಆಗಿರ್ಬೋದು ಅಥವಾ ಪ್ರತಿಯೊಂದು ಬೇರೆ ಬೇರೆ ದೇಶಗಳು ಇದರ ಒಟ್ಟಿಗೆ ಇನ್ವಾಲ್ವ್ಮೆಂಟ್ ಆಗ್ತದೆ. ಆದರೆ ಆ ಬಾಂಗ್ಲಾದ ಹಿಂದೂಗಳಿಗೆ ಆಗುವಂತಹ ಈ ಪರಿಸ್ಥಿತಿಗೆ ಯಾವುದೇ ಒಂದು ದೇಶದವರು ಕೂಡ ಸರಿಯಾದ ರೀತಿಯಲ್ಲಿ ಪ್ರತಿಕ್ರಿಯೆಯನ್ನು ಕೊಡಲಿಲ್ಲ. ಸೊ ಈಗ ನಮಗೊಂದು ಒಂದು ಒಳ್ಳೆಯ ಹೆಮ್ಮೆಯ ವಿಷಯ ಏನಂತೇಳಿದರೆ, ನಮ್ಮ ಭಾರತದ ಪ್ರಧಾನಿಗಳು ಈಗ ಆ ವಿಷಯದ ಬಗ್ಗೆ ಮಾತುಕತೆ ನಡೆಸ್ತಾ ಇದ್ದಾರೆ. ಸ್ವಲ್ಪ ಶಾಂತಿ ನೆಲೆಸ್ತಾ ಇದೆ ಅಂತ ಹೇಳುವಂಥದ್ದನ್ನು ನಾವು ಮೀಡಿಯಾದ ಮುಖಾಂತರ ನಾವು ನೋಡ್ತಾ ಇದ್ದೇವೆ. ಸೊ ಇಲ್ಲಿ ನಾವು ನಮಗೆ ಭಾರತಕ್ಕೆ ಇದರಿಂದ ಏನು ಕಳವಳಕಾರಿಯಾದ ವಿಷಯ ಅಂತ ಹೇಳಿದರೆ, ಮೊದಲಿನಿಂದಲೂ ಕೂಡ ಸುಮಾರು ಲಕ್ಷಾಂತರ ಕೋಟ್ಯಾಂತರ ರೋಹಿಂಗ್ಯಾ ಮುಸ್ಲಿಮರು ಏನಿದ್ದಾರೆ ಅವರು ಭಾರತದೊಳಗೆ ನುಸುಳಿಯಾಗಿದೆ. ಅವರ ಕೆಲಸ ಕಾರ್ಯಗಳಲ್ಲಿ ಶುರುವಾಗಿ ಆಗಿದೆ. ಇಲ್ಲಿ ಎಲ್ಲಿಯಾದರೂ ದರೋಡೆ ಆಗಿರ್ಬೋದು ಅಥವಾ ಮಹಿಳೆಯರ ಮೇಲೆ ಅತ್ಯಾಚಾರ ಆಗಿರ್ಬೋದು ಅಥವಾ ಬಹಳಷ್ಟು ನಾವು ನೋಡ್ತೇವೆ. ಆ ಒಂದೊಬ್ಬರು ಮೀಡಿಯಾದವರೊಬ್ಬರು ಡೆಲ್ಲಿಯಲ್ಲಿ ಒಂದು ಮಸೀದಿಯಿಂದ ಹೊರಗೆ ಬರುವಾಗ ಒಂದು ಇಂಟರ್ವ್ಯೂ ಮಾಡ್ತಾರೆ ಬಂದವರನ್ನೆಲ್ಲ, ನೀವು ಎಲ್ಲಿಯವರು ಎಲ್ಲಿಯವರು ಅಂತೇಳಿ. ಅದರಲ್ಲಿ 100ರಲ್ಲಿ 90 ಜನ ಅವರು ಬಾಂಗ್ಲಾದೇಶಿಗರಂತೆ ಅವರು ಹೇಳ್ಕೊಳ್ತಾರೆ. ಅವರು ನೀವು ಹೇಗೆ ಬಂದಿದ್ದೀರಿ ಕೇಳಿದರೆ, ನಾವು ಫ್ಲೈಟಲ್ಲಿ ಬಂದಿದ್ದೇವೆ, ನಾವು ಬೈ ರೋಡ್ ಬಂದಿದ್ದೇವೆ, ನಾವು ಇದರಲ್ಲಿ ಬಂದಿದ್ದೇವೆ ಅಂತ ಹೇಳ್ಕೊಂಡು ಧೈರ್ಯದಲ್ಲಿ ಹೇಳ್ಕೊಳ್ತಾರೆ ಅವರು. ಅವರು ಓಪನ್ ಆಗಿ ಇಲ್ಲಿ ತಿರುಗಾಡ್ತಿದ್ದಾರೆ. ಬೇಡ, ನಮ್ಮ ಉಡುಪಿ ಜಿಲ್ಲೆಯಲ್ಲಿಯೂ ಕೂಡ ಬಹಳಷ್ಟು ಕಟ್ಟಡ ಕಾರ್ಮಿಕರು ಇವತ್ತಿಗೂ ಕೂಡ ಬಾಂಗ್ಲಾದೇಶಿಗರಿದ್ದಾರೆ. ನಮ್ಮ ಪೊಲೀಸ್ ಇಲಾಖೆಯವರು ಅದನ್ನು ದಯವಿಟ್ಟು ಈ ವಿಚಾರದ ಬಗ್ಗೆ ಬಹಳ ಯೋಚನೆ ಮಾಡಬೇಕಾಗ್ತದೆ. ಇಲ್ಲಿರುವಂಥ ಕಟ್ಟಡ ಕಾರ್ಮಿಕರಿಗೆ ಏನಾದರೂ ಒಂದು ಐಡೆಂಟಿಫೈ ಮಾಡಿ ಅವರಿಗೊಂದು ಐಡೆಂಟಿ ಕಾರ್ಡ್ ಕೊಡುವಂಥದ್ದಾಗಿರ್ಬೋದು, ನಮ್ಮ ಸೇಫ್ಟಿಯ ದೃಷ್ಟಿಯಿಂದ ಇದನ್ನು ಖಂಡಿತ ಮಾಡಲೇಬೇಕು. ಯಾಕಂತೇಳಿದರೆ ಇದು ಬಹಳ ಕಳವಳ. ಯಾಕೆ ಮೊನ್ನೆ ಅಷ್ಟೇ ಒಂದು ಕಾಪುಲಿ ಒಂದು ಘಟನೆ ಆಯಿತು. ಕೋರ್ಟಲ್ಲಿ ಅದಕ್ಕೆ ಶಿಕ್ಷೆ ಕೂಡ ಆಯಿತು ಆ ಹುಡುಗನಿಗೆ. ಒಬ್ಬ ಅಪ್ರಾಪ್ತ ಬಾಲಕಿಯ ಮೇಲೆ ಅತ್ಯಾಚಾರ ಮಾಡಿ, ಆ ಬಾಲಕಿಯು ಕೂಡ ಬಾಂಗ್ಲಾದೇಶಿ ಹುಡುಗಿಯೇ, ಮತ್ತು ಅವನು ಅತ್ಯಾಚಾರ ಮಾಡಿದಂಥ ವ್ಯಕ್ತಿಯು ಕೂಡ ಬಾಂಗ್ಲಾದೇಶಿಯ ಮುಸ್ಲಿಮ ಒಬ್ಬ. ಅವನಿಗೆ 34 ವರ್ಷ ಏನೋ ಅವನಿಗೆ ಜೈಲು ಶಿಕ್ಷೆ ಅಂತ ಕೊಟ್ಟಿದ್ದಾರೆ. ನಾವು ಅಷ್ಟರವರೆಗೆ ಕಾಯೋದಕ್ಕಿಂತ ಇವಾಗಲೇ ಇಲ್ಲಿ ಎಷ್ಟು ಜನ ಕಾರ್ಮಿಕರಿದ್ದಾರೆ ಅವರ ಬಗ್ಗೆ ಒಂದು ಅವರನ್ನು ಐಡೆಂಟಿಫೈ ಮಾಡಿ ಅವ್ರು ಎಲ್ಲಿ ಅವರು, ಅವರ ಆಧಾರ್ ಕಾರ್ಡ್ ಇದೆಯಾ, ಅವ್ರು ಇಲ್ಲಿಯ ಪೌರತ್ವವನ್ನು ಹೊಂದಿದ್ದಾರೆ ಅಂತ ಹೇಳುವಂಥದ್ದು ನಾವು ನೋಡ್ಕೊಳ್ಬೋದಲ್ವ.
ಇಷ್ಟಾಗಿ ನೋಡಿ, ಅಕ್ರಮ ನುಸುಳುಕೋರರಿಗೆ ನಾವಿಲ್ಲಿ ಇಷ್ಟೊಂದು ವ್ಯವಸ್ಥೆ ಮಾಡಿ ಕೊಡ್ತಾ ಇದ್ದೇವೆ ಅಂತೇಳಿ ಆದರೆ, ನಾವು ಬಾಂಗ್ಲಾದೇಶದಲ್ಲಿರುವಂಥ ಅಲ್ಪಸಂಖ್ಯಾತ ಹಿಂದೂಗಳನ್ನು ಯಾಕೆ ನಾವು ಭಾರತಕ್ಕೆ ಕರ್ಕೊಂಡು ಬಂದು ಇಲ್ಲಿ ಅವರಿಗೆ ನಾವು ಪೌರತ್ವವನ್ನು ಕೊಟ್ಟು ಇಲ್ಲಿ ಅವರಿಗೆ ಬದುಕಲಿಕ್ಕೆ ಒಂದು ಅವಕಾಶ ಮಾಡಿ ಕೊಡಬಾರ್ದು ಅಂತ ಹೇಳುವಂಥದ್ದು ಒಂದು ನಮ್ಮ ಪ್ರಶ್ನೆ. ಇನ್ನು ನಾವು ನೋಡ್ತಾ ಇರ್ಬೋದು ಪಾಕಿಸ್ತಾನ, ಇದಕ್ಕೆಲ್ಲ ಮೂಲ ಕಾರಣ ಪಾಕಿಸ್ತಾನ ಅಂತ ಹೇಳುವಂಥದ್ದು ಎಲ್ರಿಗೂ ಗೊತ್ತಿದೆ ಈ ವಿಷಯ. ಆದರೂ ಕೂಡ ಯಾವುದೇ ದೇಶದವರು ಇದರ ಬಗ್ಗೆ ಮಾತನಾಡ್ತಾ ಇಲ್ಲ, ವಿಶ್ವಸಂಸ್ಥೆಯು ಕೂಡ ಇದರ ಬಗ್ಗೆ ಮಾತನಾಡ್ತಿಲ್ಲ, ಏನೂ ಕೂಡ ಇದರ ಬಗ್ಗೆ ಒಂದು ಯಾವುದೇ ರೀತಿಯ ಒಂದು ಕಿಂಚಿತ್ ಕೆಲಸ ಕಾರ್ಯಗಳು ಇದರ ಬಗ್ಗೆ ಆಗ್ತಾ ಇಲ್ಲ. ಸೊ ಇದಕ್ಕೆ ನಾವು ಒಂದು ಹಿಂದೂ ಸಂಘಟನೆಯ ಒಬ್ಬ ಪ್ರತಿನಿಧಿಯಾಗಿ ನಾನು ಏನು ಹೇಳ್ತಾ ಇದ್ದೇನೆ ಅಂತ ಹೇಳಿದರೆ, ಹಿಂದೂಗಳಿಗೆ ಒಂದು ಎಚ್ಚರಿಕೆ, ಇದು ಆಗುವಂಥ ಪ್ರಶ್ನೆ ಇಲ್ಲ. ಸೊ ಈ ನಿಟ್ಟಿನಲ್ಲಿ ನಾವೆಲ್ಲ ಒಗ್ಗೂಡಬೇಕು, ಹಿಂದೂಗಳೆಲ್ಲ ಒಟ್ಟಾಗಬೇಕು, ಎಲ್ಲ ಜಾಗೃತಿ ಆಗಬೇಕು. ನಾವು ಬೇರೆ ಬೇರೆ ಧರ್ಮದ ಸಂಘಟನೆ ಇರಲಿ, ಈಗ ನಮಗೆ ಬಂಟರ ಸಂಘ ಅದೆಲ್ಲ ಬೇಕು, ಅದೆಲ್ಲ ಆ ಒಂದು ಎಲ್ಲ ಬಿಲ್ಲವ ಸಂಘ ಆಗಿರ್ಬೋದು, ಬ್ರಾಹ್ಮಣ ಸಂಘ ಆಗಿರ್ಬೋದು, ಅಥವಾ ಯಾವುದೇ ಒಂದು ನಮ್ಮ ಜಾತಿಯ ಸಂಘಟನೆ ನಮಗೆ ಬೇಕು, ಅದು ಬೇಡ ಅಂತ ಹೇಳೋದಲ್ಲ. ಆದರೆ ನಾವು ಹಿಂದೂಗಳು ಅಂತ ಹೇಳುವಂಥದ್ದು, ನಾವು ಸನಾತನ ಧರ್ಮದವರು ಅಂತ ಹೇಳುವಂಥದ್ದು ಪ್ರಥಮವಾಗಿ ನಮ್ಮ ಆದ್ಯತೆ ಆಗಿರಬೇಕು. ಆ ನಿಟ್ಟಿನಲ್ಲಿ ನಾವೆಲ್ಲರೂ ಒಟ್ಟಾಗಬೇಕು. ಇದು ಯಾವುದೇ ರೀತಿಯ ಹಿಂದೂಗಳು ಎಲ್ಲಿಯೂ ಕೂಡ ಕೋಮುವಾದಿಗಳಾಗಲಿಕ್ಕೆ ಸಾಧ್ಯವೇ ಇಲ್ಲ. ಭಾರತದ ಹಿಂದೂಗಳು ಕೋಮುವಾದಿಗಳಾಗ್ತಿದ್ರೆ ಇಲ್ಲಿ ಖಂಡಿತವಾಗಿಯೂ ಕೂಡ ಬೇರೆ ಧರ್ಮೀಯರಿಗೆ ಇಲ್ಲಿ ಅವಕಾಶ ಖಂಡಿತವಾಗಿಯೂ ಇಡ್ತಿರ್ಲಿಲ್ಲ. ನಮ್ಮ ದೇವಸ್ಥಾನಕ್ಕೆ ಯಾರಾದರೂ ಅನ್ಯ ಧರ್ಮೀಯರು ಬರ್ತಾರೆ ಅಂತ ಹೇಳಿದ್ರೆ ನಾವು ಅವರಿಗೆ ರೆಡ್ ಕಾರ್ಪೆಟ್ ಹಾಕಿ ನಾವು ಒಳಗೆ ಕರೀತೇವೆ. ನಾವು ಎಲ್ಲಿಗಾದರೂ ಬೇರೆ ದೇವಸ್ಥಾನಕ್ಕೆ ಒಂದು ಬೇರೆ ಅವರ ಧರ್ಮಕ್ಕೆ ಹೋದಾಗ ನಮ್ಮನ್ನು ಒಳಗೆ ಬಿಡುವುದಿಲ್ಲ. ಸೊ ಇಂಥದ್ದೆಲ್ಲ ಭಾಳಷ್ಟು ನಮ್ಮನ್ನು ಯಾಕೆ ಕೋಮುವಾದಿಗಳ ಈ ರಾಜಕಾರಣಿಗಳು ನಮ್ಮನ್ನು ಕೋಮುವಾದಿಗಳಂತ ಹೇಳುವಂಥದ್ದು ಹಣೆಪಟ್ಟಿಯನ್ನು ನಮ್ಗೆ ಯಾಕೆ ಕಟ್ಟಿದ್ದಾರೆ ಅಂತ ಹೇಳಿದರೆ ಅವರ ಸ್ವಾರ್ಥಕ್ಕಾಗಿ ಕಟ್ಟಿದ್ದಾರೆ. ಈ 5 ವರ್ಷ ಎಲೆಕ್ಷನ್ ಬರುವ ಟೈಮಲ್ಲಿ ಎಲ್ಲ ರೀತಿಯಲ್ಲಿ ಹಿಂದೂ ಯುವಕರನ್ನು, ಹಿಂದೂಗಳನ್ನು ಬಳಸ್ಕೊಂಡು ಆ ನಂತರ ನಮ್ಮನ್ನು ಬಿಟ್ಟು ಬಿಡ್ತಾರೆ. ಇದು ನಮಗೂ ಕೂಡ ಗೊತ್ತಿದೆ. ಆದರೆ ಆ ಸಂದರ್ಭದಲ್ಲಿ ಏನಾಗ್ತದೆ, ಏನಾದರೂ ಇವರಿಂದ ನಮ್ಮ ಧರ್ಮಕ್ಕೆ ಸಹಾಯ ಆಗ್ಬೋದೇನೋ, ಏನಾದರೂ ನಮ್ಮ ದೇಶಕ್ಕೆ ಒಂದು ರಕ್ಷಣೆ ಆಗಿ ಇವರು ಬದಲಾಗಿರ್ಬೋದೇನೋ ಅಂತ ಹೇಳುವಂಥ ಒಂದು ನಿಟ್ಟಿನಲ್ಲಿ ನಾವೆಲ್ಲರೂ ಹೋಗಿ ಅವರಿಗೆ ಸಹಕಾರವನ್ನು ಕೊಡ್ತೇವೆ. ಆದರೆ ಕೊನೆಗೆ ಎಲೆಕ್ಷನ್ ಮುಗಿದ ನಂತರ 4.5 ವರ್ಷ ಅನುಭವಿಸಬೇಕಾಗ್ತದೆ. ಸೊ ಎಲ್ಲ ನಮ್ಮ ದೇಶದ ಹಿಂದೂಗಳಿಗೆ ಎಲ್ಲರೂ ಕೂಡ ಒಗ್ಗಟ್ಟಾಗಿ ಇಂಥ ಒಂದು ದುರ್ಘಟನೆ ನಮ್ಮ ಭಾರತದಲ್ಲಿ ಆಗಬಾರ್ದು. ನಮ್ಮ ದೇಶದಲ್ಲಿರುವಂಥ ಮಹಿಳೆಯರಿಗೆ ಆಗಿರ್ಬೋದು, ಮಕ್ಕಳಿಗೆ ಆಗಿರ್ಬೋದು, ಅಥವಾ ಯಾರಿಗೆ ಆಗಿರ್ಬೋದು, ಇಂಥ ಒಂದು ಆತಂಕ ಕಾಡಬಾರ್ದು ಅಂತ ಹೇಳುವಂಥ ನಿಟ್ಟಿನಲ್ಲಿ ಎಲ್ಲರೂ ಒಗ್ಗಟ್ಟಾಗಬೇಕಂತ ಹೇಳಿ ನಾವು ಈ ಧರ್ಮ ಪ್ರಚಾರದ ಬಗ್ಗೆ ಈಗ ನಾವೊಂದು ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದೇವೆ. ಏನಂತ ಹೇಳಿದ್ರೆ, ಪ್ರತಿಯೊಂದು ಮನೆಗೆ ಭಗವದ್ಗೀತೆ ಕೊಡುವಂಥ ಕಾರ್ಯಕ್ರಮ ಡಿಸೆಂಬರ್ 14ಕ್ಕೆ ನಾವು ಮಾಡುವಂಥ ಒಂದು ಕಾರ್ಯಕ್ರಮವನ್ನು ಯೋಚನೆ ಮಾಡಿದ್ದೇವೆ. ಪ್ರತಿಯೊಬ್ಬರ ಮನೆಯಲ್ಲಿ ಒಂದು ಭಗವದ್ಗೀತೆ ಕೊಡುವಂಥದ್ದು ಒಂದು ಸಣ್ಣ ಕಾರ್ಯಕ್ರಮ. ಯಾಕಂತೇಳಿದರೆ ನಾವು ನೋಡ್ಬೋದು, ಕ್ರಿಶ್ಚಿಯನ್ ಅವರು ಧರ್ಮ ಪ್ರಚಾರವನ್ನು ಹೇಗೆ ಮಾಡಿದ್ದಾರೆ. ಎಲ್ಲಿಯೂ ಕೂಡ ದೊಡ್ಡ ದೊಡ್ಡ ಸಭೆ ಸಮಾರಂಭಗಳನ್ನು ಮಾಡಿ ಲಕ್ಷಾಂತರ ಜನರನ್ನು ಸೇರಿಸಿ ಸಮಾಜೋತ್ಸವ ಥರ ಮಾಡಿ ಏನೋ ಒಂದು 2-3 ಗಂಟೆ ಭಾಷಣ ಮಾಡಿ ಅವರು ಧರ್ಮವನ್ನು ಸ್ಥಾಪನೆ ಮಾಡಲಿಲ್ಲ. ಅವರು ಪ್ರತಿಯೊಬ್ಬರ ಮನೆಗೆ ಬೈಬಲನ್ನು ಕೊಟ್ಟಿದ್ದಾರೆ. ಪ್ರತಿಯೊಂದು ಕಡೆಯೂ ಅವ್ರದ್ದೇನೋ ಒಂದು ಧರ್ಮಗ್ರಂಥವನ್ನು ಕೊಟ್ಟುಕೊಂಡು ಮನೆ ಒಳಗೆ ಹೋಗಿ ಹೋಗಿ ಅವರು ಮಾತಾಡಿಕೊಂಡು ಎಲ್ಲರನ್ನು ಕೂಡ ಹಿಂದೂ ಧರ್ಮದಿಂದ ಅವರ ಧರ್ಮಕ್ಕೆ ಅವರು ಕನ್ವರ್ಟ್ ಮಾಡ್ಕೊಂಡಿದ್ದಾರೆ. ನಮ್ಮ ಪರಿಸ್ಥಿತಿ ಏನಾಗಿದೆ ಅಂತ ಹೇಳಿದರೆ, ನಾವು ಒಬ್ಬರು ದೊಡ್ಡ ಲೀಡರನ್ನು ಕರಿತೇವೆ, ಅವ್ರು ಬರ್ತಾರೆ, ದೊಡ್ಡ ಸಭೆ ಸಮಾರಂಭ ಮಾಡ್ತೇವೆ, 1 ಗಂಟೆ ಭಾಷಣ ಮಾಡ್ತೇವೆ.
ಒಂದು ಗೌಜಿ ಸಾಯಂಕಾಲ 6-7 ಗಂಟೆ ಮನೆ ಹೋದ ನಂತರ ಬೆಳಿಗ್ಗೆ ಏಳುವಾಗ ನಮಗೆ ನೆನಪೇ ಇರೋದಿಲ್ಲ ಎಷ್ಟು ಜನ ಬಂದಿದ್ದೇವೆ, ಯಾರು ಬಂದಿದ್ದೇವೆ ಅಂತ ಹೇಳುವಂಥದ್ದು ನಮಗೆ ಖಂಡಿತವಾಗಿ ನಮಗೆ ನೆನಪಿರುವುದಿಲ್ಲ. ಸೊ ಈ ನಿಟ್ಟಿನಲ್ಲಿ ನಾವೊಂದು ಹೊಸ ಒಂದು ಯೋಜನೆಯನ್ನು ಹಾಕೊಂಡಿದ್ದೇವೆ. ಅದೇ ರೀತಿಯಲ್ಲಿ ಯಾಕಂದರೆ ನಮಗೆ ಧರ್ಮವನ್ನು ಕಟ್ಟುವ ಅವಶ್ಯಕತೆ ಇಲ್ಲ ಹಿಂದೂಗಳಿಗೆ. ಯಾಕಂತ ಹೇಳಿದರೆ ಇಡೀ ರಾಷ್ಟ್ರವೇ ಹಿಂದೂ ರಾಷ್ಟ್ರ ಆಗಿದ್ದಂಥದ್ದು. ಈಗ ನಮಗೆ ಅದನ್ನು ಉಳಿಸ್ಕೊಳ್ಳುವಂಥದ್ದು ಪ್ರಯತ್ನ ಆಗಬೇಕಷ್ಟೇ. ಎಲ್ಲಿ ನಮ್ಮ ಹಿಂದೂಗಳು ಹೊರಗೆ ಹೋಗ್ತಿದ್ದಾರೆ ಅವರನ್ನು ನಮ್ಮೊಳಗೆ ಉಳಿಸುವಂಥ ಕೆಲಸ ಆಗಬೇಕು ಬಿಟ್ಟರೆ ನಮಗೆ ಧರ್ಮ ಕಟ್ಟುವ ಅವಶ್ಯಕತೆ ನಮಗಿಲ್ಲ. ಇನ್ನೂ ಕೋಟ್ಯಾಂತರ ಜನ ನಮ್ಮಲ್ಲಿ ಉಳ್ಕೊಂಡಿದ್ದಾರೆ, ನಾವೀಗ ಬಹುಸಂಖ್ಯಾತರಾಗಿದ್ದೇವೆ. ಆ ನಿಟ್ಟಿನಲ್ಲಿ ನಾವೊಂದು ಹೊಸ ಕಾರ್ಯವನ್ನು ಮಾಡಲಿಕ್ಕೆ ಹೊರಟಿದ್ದೇವೆ. ಮತ್ತು ಇನ್ನೊಂದು ದೊಡ್ಡ ದುರಾದೃಷ್ಟ ಅಂತ ಹೇಳಿದರೆ, ಇವಾಗ ನಾವು ನೋಡ್ಬೋದು, ಒಂದು ಮಸೀದಿಗೆ ಹೋದರೆ ಆ ಊರಿನಲ್ಲಿರುವಂಥವರ ಇವತ್ತು ಹುಟ್ಟಿದ ಮಗುವಿನಿಂದ ಹಿಡಿದದ್ದು ಈ ಕ್ಷಣಕ್ಕೆ ಒಬ್ಬರು ತೀರ್ಕೊಂಡ್ರೆ ಅವರದ್ದೆಲ್ಲ ಡಾಟಾ, ಅಂದರೆ ಅವರದ್ದೆಲ್ಲ ಒಂದು ಮಾಹಿತಿ ಅಲ್ಲಿ ಮಸೀದಿಯಲ್ಲಿ ಇರ್ತದೆ. ಒಬ್ಬ ಕ್ರಿಶ್ಚಿಯನ್ ಚರ್ಚಿಗೆ ಹೋದರೆ ಅಲ್ಲಿ ಈ ಕ್ಷಣದಲ್ಲಿ ಹುಟ್ಟಿದ ಮಗುವಿನಿಂದ ಹಿಡಿದದ್ದು ಈ ಕ್ಷಣಕ್ಕೆ ತೀರಿ ಹೋದಂಥ ಒಬ್ಬ ವ್ಯಕ್ತಿಯ ಎಲ್ಲ ವಿಷಯಗಳು ಅವರಲ್ಲಿ ಇರ್ತದೆ. ಅಂದರೆ ಆ ಊರಿನಲ್ಲಿ ಎಷ್ಟು ಜನ ಮಹಿಳೆಯರಿದ್ದಾರೆ, ಎಷ್ಟು ಜನ ಮಕ್ಕಳಿದ್ದಾರೆ, ಎಷ್ಟು ಜನ ಯುವಕರಿದ್ದಾರೆ ಅಂತ ಹೇಳುವಂಥದ್ದು ಕಂಪ್ಲೀಟ್ ಅವ್ರ ಹತ್ರ ಇರ್ತದೆ. ನಮ್ಮ ಹಿಂದೂಗಳಲ್ಲಿ ಎಲ್ಲಿದೆ? ಯಾವ ದೇವಸ್ಥಾನದಲ್ಲಿ ನಮ್ಮ ಒಂದು ಡಾಟಾ ಇದೆ? ಈ ನನ್ನ ಮನೆ ಇಲ್ಲೇ ಆದರೆ ಮೂರು ಮನೆ ಆಚೆಯವ್ರು ಯಾರಂತೇಳಿ ನಂಗೆ ಗೊತ್ತಿರುವುದಿಲ್ಲ, ಎದುರು ಮನೆಯವ್ರು ಯಾರಂತೇಳಿಯೇ ಗೊತ್ತಿರುವುದಿಲ್ಲ. ಎಲ್ಲ ವಿಷಯಗಳನ್ನು ನಾವು ಭಾಳ ಸೀರಿಯಸ್ ಆಗಿ ಯೋಚನೆ ಮಾಡಬೇಕು. ಯಾಕಂದರೆ ನಮಗೆ ನಮ್ಮ ನಮ್ಮ ಪರಿಚಯವೇ ನಮಗೆ ಇಲ್ಲ. ಇಂಥ ಪರಿಸ್ಥಿತಿಯಲ್ಲಿ ನಾವೆಲ್ಲರೂ ಏನಾಗಬೇಕಂತ ಹೇಳಿದರೆ, ಒಂದು ಒಗ್ಗಟ್ಟಾಗಿ ಪ್ರತಿಯೊಬ್ಬರ ಒಂದು ಇದನ್ನು ಏನು ಫೋನ್ ನಂಬರ್ಸ್ ಆಗಿರ್ಬೋದು, ಅಡ್ರೆಸ್ಸನ್ನಾಗಿರ್ಬೋದು, ಇದನ್ನು ಕಲೆಕ್ಟ್ ಮಾಡಿಕೊಂಡು ನಮ್ಮ ನಮ್ಮೊಳಗೆ ಒಂದು ಏನಾದರೂ ಸಮಸ್ಯೆ ಆದಾಗ ಇಮಿಡಿಯೇಟಾಗಿ ನಾವು ಇನ್ನೊಬ್ಬರಿಗೆ ಸಂಪರ್ಕ ಆಗುವಂಥ ಒಂದು ವ್ಯವಸ್ಥೆಯನ್ನು ಮಾಡ್ಕೊಳ್ಬೇಕಂತ ಹೇಳುವ ನಿಟ್ಟಿನಲ್ಲಿ ಒಂದು ಡಿಸೆಂಬರ್ 14ಕ್ಕೆ ಒಂದು ಎಲ್ಲ ಸಮಾನ ಮನಸ್ಕ ಹಿಂದೂಗಳು ಸೇರಿಕೊಂಡು ಒಂದು ಕಾರ್ಯಕ್ರಮವನ್ನು ಮಾಡಬೇಕಂತ ಇಟ್ಕೊಂಡಿದ್ದೇವೆ. ಈ ಎಲ್ಲ ಇದಕ್ಕೆ ಎಲ್ಲ ಹಿಂದೂಗಳು ಕೂಡ ಪಕ್ಷಭೇದ ಮರೆತು ಎಲ್ಲರೂ ಸಹಕಾರ ಕೊಡಬೇಕು. ಮತ್ತು ಬಾಂಗ್ಲಾದೇಶದ ವಿಚಾರವನ್ನು ಬಹಳ ಸೀರಿಯಸ್ ಆಗಿ ನಾವು ತಗೊಳ್ಬೇಕು. ಇದು ನಮ್ಮ ಕಾಲಬುಡಕ್ಕೆ ಬರುವವರೆಗೆ ನಾವು ಕಾಯಬಾರದು ಅಂತ ಹೇಳ್ತಾ ಇದ್ದೇನೆ.
ಇತ್ತೀಚೆಗೆ ನಮ್ಮ ನೆರೆಯ ರಾಷ್ಟ್ರವಾದ ಬಾಂಗ್ಲಾದೇಶದಲ್ಲಿ ದೊಡ್ಡ ದಂಗೆ ನಡೆದು ಹೋಗಿದೆ. ಅದರಲ್ಲಿ ನಮ್ಮ ಹಿಂದೂ ಸಮುದಾಯದ ಮೇಲೆ ದೌರ್ಜನ್ಯ ತುಂಬ ಆಗಿದೆ. ಅದು ಎಷ್ಟು ಅಂತ ಹೇಳಿದರೆ ಅದು ಹೇಳಲಿಕ್ಕಾಗದಷ್ಟಾಗಿದೆ. ಹಿಂದೂಗಳು, ಮಹಿಳೆಯರು, ಮಕ್ಕಳು, ವಯಸ್ಸಾದವರ ಮೇಲೆ ನಿರಂತರವಾಗಿ ಅಲ್ಲಿ ದಬ್ಬಾಳಿಕೆ ಆಗಿದೆ, ಕೊಲೆ ಆಗಿದೆ, ಸುಲಿಗೆ ಆಗಿದೆ. ಇದು ಬಾಂಗ್ಲಾದೇಶದ ಕತೆ. ಆದರೆ ನಮ್ಮ ಒಳಗೆಯೇ ಹಿಂದೂಗಳ ಸಾಮ್ರಾಜ್ಯ ದಿವಸ ದಿವಸ ಬೆಳೀತಾ ಇದೆ. ನಮ್ಮ ಕರ್ನಾಟಕದಲ್ಲಿ ನೋಡಿ ನೀವು, ಒಂದು ಕರ್ನಾಟಕದಲ್ಲಿ ಮುಂಚೆ ಹಿಂದೂಗಳ ಸಂಖ್ಯೆ ಎಷ್ಟಿತ್ತು, ವ್ಯಾಪಾರ ಎಷ್ಟು ಮಾಡ್ತಾಯಿದ್ರು, ಈಗ ಎಷ್ಟು ವ್ಯಾಪಾರ ಮಾಡ್ತಿದ್ದಾರೆ ನೋಡಿ. ನೆರೆಯ ಕೇರಳದ ರಾಜ್ಯದಿಂದ ಮುಸಲ್ಮಾನರಿಂದ ದುಡ್ಡು ಕರ್ನಾಟಕಕ್ಕೆ ಹರಿದು ಬರ್ತಾ ಇದೆ. ಒಂದೊಂದು ನಗರದಲ್ಲಿಯೂ ಕೂಡ 4-4 5-5 ಮಾಲ್ಗಳಾಗ್ತಾ ಇವೆ. ದೇವರ ಫೋಟೋ, ಹಿಂದೂ ದೇವರ ಫೋಟೋ ಹಾಕಿಕೊಂಡು ನಮ್ಮ ಮುಸಲ್ಮಾನ ಬಂಧುಗಳು ಅವರು ಹಿಂದೂಗಳಂತೇಳಿ ವ್ಯಾಪಾರ ಮಾಡ್ತಾ ಇದ್ದಾರೆ. ನಮ್ಮ ಹಿಂದೂಗಳು ಇನ್ನೂ ಜಾಗೃತಿ ಆಗದೇ ಇದ್ದ ಪಕ್ಷದಲ್ಲಿ ಮುಂದೆ ದೊಡ್ಡ ನಾವು ಅನಾಹುತ ಎದುರಿಸಬೇಕಾದೀತು. ಮುಸಲ್ಮಾನರ ಕೆಳಗೆ ನಾವು ಕೈ ಕೆಳಗೆ ಕೆಲಸ, ಆಳಾಗಿ ಕೈ ಕೆಲಸ ಮಾಡುವಂಥ ಪರಿಸ್ಥಿತಿ ಖಂಡಿತ ಬರ್ತದೆ.
ಪ್ರತಿಯೊಂದು ಕಡೆಯಲ್ಲಿ ಕೂಡ ದೇವರ ಫೋಟೋ ಹಾಕಿಕೊಂಡು ಸ್ಕ್ಯಾನ್ ಮಾಡ್ತಾರೆ ಅವರು. ನಾವು ಅದನ್ನು ನೋಡಿದ್ದೇವೆ. ಕೆಲವು ಕಡೆ ಸ್ಕ್ಯಾನ್ ಹಾಕುವುದಿಲ್ಲ, ಅದು ಸ್ಕ್ಯಾನರ್ ಇರುವುದಿಲ್ಲ, ಖಾಲಿ ಅವರು ಸ್ಕ್ಯಾನರ್ ಅವರದ್ದು ನಿಮ್ಮದು ಮೊಬೈಲ್ನಲ್ಲಿ ಸ್ಕ್ಯಾನರ್ ಇರ್ತದೆ, ಅದು ಕೂಡ ಗೊತ್ತಾಗಬಾರ್ದು ಅಂತ ಹೇಳಿಕೊಂಡು ಇಂಥದ್ದು ವಿಚಾರಗಳನ್ನು ಮಾಡ್ತಾರೆ. ಬಂಧುಗಳೇ, ನಾವು ಈಗಲಾದರೂ ಎಚ್ಚೆತ್ತುಕೊಳ್ಳಿಲ್ಲ ಅಂತ ಹೇಳಿ ಆದರೆ ನಮಗೆ ತುಂಬ ಕಷ್ಟ ಇದೆ. ನಮ್ಮ ಹಿಂದೂಗಳ ಸಂಖ್ಯೆ ತೀರಾ ತೀರಾ ಕಡಿಮೆ ಆಗ್ತಾ ಇದೆ. ಬಾಂಗ್ಲಾದೇಶದಲ್ಲಿ ನೋಡಿರ್ಬೋದು, ಫಸ್ಟಿಗೆ ಅಲ್ಲಿ 20%, 24% ಇದ್ದದ್ದು ಮೊನ್ನೆ ಮೊನ್ನೆ ನೋಡುವಾಗ 8-9%ಗೆ ಬಂದಿದೆ. ಇನ್ನೂ ಕೂಡ ನಾವು ಹಿಂದೂಗಳು ಜಾಗೃತಿ ಆಗದೇ ಇದ್ದ ಪಕ್ಷದಲ್ಲಿ ದೊಡ್ಡ ಮಟ್ಟದ ಅಪಾಯವನ್ನು ಹಿಂದೂ ಸಮಾಜ ಎದುರಿಸಬೇಕಾಗಿ ಬಂದಿತ್ತು. ಈ ಸಮಯದಲ್ಲಿ ಆದರೂ ನಾವು ಹಿಂದೂಗಳು ಎಚ್ಚೆತ್ತುಕೊಳ್ಬೇಕಾಗಿ ಎಲ್ಲ ಹಿಂದೂಗಳ ಸಮಸ್ತ ಬಾಂಧವರಲ್ಲಿ ನಾನು ವಿನಂತಿ ಮಾಡಿಕೊಳ್ತಾ ಇದ್ದೇನೆ.
ಬಾಂಗ್ಲಾದೇಶದಲ್ಲಿ ಇವತ್ತಾಗ್ತಾ ಇರುವಂತಹ ಹಿಂದೂಗಳ ಮೇಲೆ ದೌರ್ಜನ್ಯವನ್ನು ನಾವೆಲ್ಲರೂ ಖಂಡಿಸಬೇಕು. ಯಾಕೆಂತ ಹೇಳಿದ್ರೆ ನಾವು ಇವತ್ತಿನ ದಿನಗಳಲ್ಲಿ ನಾವು ಮನುಷ್ಯತ್ವವನ್ನು ಕಳ್ಕೊಳ್ತಾ ಬರ್ತಾ ಇದ್ದೀವಿ. ಅದಾಗಬಾರ್ದು. ಮುಂದಿನ ಜನಾಂಗಕ್ಕೆ ನಾವು ಒಂದು ಒಳ್ಳೆಯ ಸಂದೇಶವನ್ನು ಕೊಡಬೇಕು ಅಂತ ಹೇಳಿದ್ರೆ ಮನುಷ್ಯರು ಮನುಷ್ಯರನ್ನಾಗಿ ನೋಡಬೇಕು. ಆ ದೃಷ್ಟಿಕೋನದಲ್ಲಿ ಎಲ್ಲರೂ ಯೋಚಿಸಬೇಕು. ಯಾಕೆಂತ ಹೇಳಿದ್ರೆ ಇಂಥ ದೌರ್ಜನ್ಯಗಳು ಇನ್ನು ಮುಂದೆ ಆಗಬಾರ್ದು. ದೇಶ ದೇಶಗಳು ಒಳ್ಳೆಯದಾಗಬೇಕು ಅಂತ ಹೇಳಿದ್ರೆ ನಾವೆಲ್ಲರೂ ಒಂದಾಗಿ ಬಾಳಬೇಕು. ಮುಂದಿನ ದಿನಗಳಲ್ಲಿ ನಾವೆಲ್ಲರೂ ಒಂದಾಗಿ ಬಾಳಬೇಕು ಅನ್ನುವಂಥದ್ದು ನಮ್ಮೆಲ್ಲರ ಹಾರೈಕೆ ಆಗಿರಲಿ ಅಂತ ಹೇಳಿ ನಾನು ಆಶಿಸ್ತೇನೆ.
ಬಾಂಗ್ಲಾದೇಶದಲ್ಲಿ ಹಿಂದೂಗಳು ಮತ್ತು ಇತರೆ ಅಲ್ಪಸಂಖ್ಯಾತರು ಯಾರಿದ್ದಾರೆ ಅವರ ಮೇಲೆ, ಅವರ ವಾಸಸ್ಥಳದ ಮೇಲೆ, ಅವರ ಪೂಜಾ ಸ್ಥಳದ ಮೇಲೆ ದಾಳಿಗಳಾಗ್ತಾ ಇರುವಂಥದ್ದು ಅತ್ಯಂತ ಖೇದಕರ. ಸೊ ಇದನ್ನು ನಾವು ಖಂಡಿಸ್ತೇವೆ. ಮತ್ತು ಯಾವ ದೇಶದಲ್ಲಾದ್ರೂ ಕೂಡ ಯಾರ ಮೇಲೆ ಅನ್ಯಾಯಯುತವಾಗಿ ದಾಳಿ ನಡೆದ್ರೂ ಅದು ಖಂಡನೀಯವೇ. ಹಾಗೆಯೇ ಬಾಂಗ್ಲಾದೇಶದಲ್ಲಿ ನಡೆದಂಥ ದಾಳಿ ಬಗ್ಗೆಯೂ ಕೂಡ ನಾವು ಖಂಡಿಸ್ತೀವಿ. ಸೊ ಇದು ನಾವು ಈಗಾಗಲೇ ನಮ್ಮ ಪಕ್ಷದ ಕೇಂದ್ರ ಸಮಿತಿ ಒತ್ತಾಯ ಮಾಡಿದೆ. ಕೇಂದ್ರ ಸರ್ಕಾರ ಬಾಂಗ್ಲಾದೇಶದ ಮಧ್ಯಂತರ ಸರ್ಕಾರದ ಜೊತೆಗೆ ಮಾತಾಡಿ ಚರ್ಚೆ ಮಾಡಿ ಆ ದಾಳಿಗಳನ್ನು ನಿಲ್ಲಿಸಲಿಕ್ಕೆ ಸಾಧ್ಯ ಮಾಡಬೇಕು ಅಂತೇಳಿ ಹೇಳುವಂಥ ವಿಷಯಗಳನ್ನು ಕೂಡ ಚರ್ಚೆ ಮಾಡಿದ್ದೀವಿ. ಮತ್ತು ಈ ದಾಳಿಯಲ್ಲಿ ಒಂದೆರಡು ಬೇರೆ ಅಂಶಗಳನ್ನು ಗಮನಿಸೋದಾದರೆ, ಒಂದು ಮೂಲಭೂತವಾದಿಗಳು ಅಲ್ಲಿ ಕೂಡ ಇದ್ದಾರೆ, ಅವರು ಇದನ್ನು ನಡೆಸ್ತಾ ಇದ್ದಾರೆ, ಪ್ರಜಾಸತ್ತೆಗೆ ವಿರೋಧ ಆಗಿರುವವರು ಇದನ್ನು ನಡೆಸ್ತಾ ಇದ್ದಾರೆ ಅಂತೇಳಿ ಹೇಳುವಂಥದ್ದು ನಾವು ಗಮನಿಸಬೇಕಾಗಿದೆ. ಅದೇ ಸಂದರ್ಭದಲ್ಲಿ ಕೆಲವೊಂದು ಕೇಸ್ಗಳಲ್ಲಿ ಏನಾಗುತ್ತೆ ಅಂತೇಳಿ ಹೇಳಿದರೆ, ಶೇಖ್ ಹಸೀನಾ ಅವರ ರಾಜಕೀಯ ಪಕ್ಷಕ್ಕೆ ಸೇರಿದವರ ಮೇಲೆ ಕೂಡ, ಅದರಲ್ಲಿ ಹಿಂದೂಗಳು ಇದ್ದಾರೆ, ಮುಸ್ಲಿಮ್ಸರು ಇದ್ದಾರೆ, ಕ್ರಿಶ್ಚಿಯನ್ಗಳು ಇದ್ದಾರೆ, ಅವರ ಮೇಲೆ ಕೂಡ ಇಂಥ ದಾಳಿಗಳು ನಡೀತಾ ಇದೆ ಅಂತೇಳಿ ಹೇಳುವಂಥದ್ದು ನಮ್ಮ ಗಮನಕ್ಕೆ ಬಂದಿದೆ. ಬಟ್ ಯಾವುದೇ ದಾಳಿಗಳಾದ್ರೂ ಸರಿಯಲ್ಲ, ಪ್ರಜಾಸತ್ತಾತ್ಮಕವಾಗಿ ಅದನ್ನು ಸಮಸ್ಯೆಗಳನ್ನು ಬಗೆಹರಿಸಿಕೊಳ್ಳಿಕ್ಕೆ ಜನರು ಪ್ರಯತ್ನ ಮಾಡಬೇಕು ಅಂತೇಳಿ ಹೇಳೋದನ್ನು ನಾವು ಹೇಳ್ತಾ ಇದ್ದೀವಿ.
ಓಕೆ, ಈಗ ಏನು ಬಾಂಗ್ಲಾದಲ್ಲಿ ದಾಳಿ ನಡೆದಿದೆ, ಭಾರತಕ್ಕೂ ಕೂಡ ಮುಂದೆ ಒಂದಿನ ಈ ರೀತಿ ಆಗ್ಬೋದು ಅನ್ನೋ ತರ ಏನಾದ್ರೂ ಇದೆ? ಇದು ಹಿಂಸಾಚಾರ ನೋಡೋದಾದ್ರೆ?
ಭಾರತದವರು ಏನು ಮುಂಜಾಗ್ರತೆ ವಹಿಸಬೇಕಾಗುತ್ತಾ? ಅಲ್ಪಸಂಖ್ಯಾತರಿಂದ ನಮಗೂ ಕೂಡ ತೊಂದರೆ ಆಗುವ ಸಾಧ್ಯತೆಗಳಿದೆಯಾ?
ಇಲ್ಲಿ ಅಂತ ಇದನ್ನು ನಾವು ಅಂದ್ಕೊಂಡಿಲ್ಲ, ಆ ರೀತಿ ದಾಳಿಗಳು ಇಲ್ಲಿ ನಡೀತದೆ ಅಂತೇಳಿ ಹೇಳುವಂಥದ್ದು ಅಂದ್ಕೊಂಡಿಲ್ಲ ಈಗ ಸದ್ಯಕ್ಕೆ. ಬಟ್ ಅದು ಹೆಚ್ಚಾಗಿ ಕೇಂದ್ರ ಸರ್ಕಾರಕ್ಕೆ ಗೊತ್ತಾಗ್ತದೆ, ಯಾಕಂದರೆ ಗುಪ್ತಚಾರ ಇಲಾಖೆಗಳ ಮುಖಾಂತರ ಅಂಥದ್ದೇನಾದರೂ ನಡೆದಿದ್ದರೆ ಅವರಿಗೆ ಗೊತ್ತಾಗ್ತದೆ. ಅದಕ್ಕೆ ಕೇಂದ್ರ ಸರ್ಕಾರ ಸೂಕ್ತವಾದ ಕ್ರಮ ತಗೊಳ್ಬೇಕು. ಯಾರೇ ಯಾರೇ ಅದನ್ನು ಬೆಂಬಲಿಸುವಂಥ ಪ್ರಶ್ನೆ ಇಲ್ಲ.
ಅಂದ್ರೆ ಈಗ ಖಾಲಿ ಹಿಂದೂಗಳು ಮಾತ್ರ ಅಲ್ಲದೆ ಬೇರೆ ಅಲ್ಪಸಂಖ್ಯಾತರಿಗೂ ಕೂಡ ಅಲ್ಲಿಂದ ತೊಂದರೆ ಆಗಿದೆ.
ಎಸ್, ನಮಗೆ ಇರುವ ಇನ್ಫಾರ್ಮೇಷನ್ನು ಹಿಂದೂಗಳ ಮೇಲೆ ಮಾತ್ರ ಅಲ್ಲ, ಇತರೆ ಅಲ್ಪಸಂಖ್ಯಾತರ ಮೇಲೆ ಕೂಡ ಅಲ್ಲಿ ದಾಳಿಗಳು ನಡೀತಾ ಇದ್ದಾವೆ.
ಅಂದ್ರೆ ಇತ್ತೀಚೆಗೆ
ಬೌದ್ಧರು ಇದ್ದಾರೆ, ಆಮೇಲೆ ಕ್ರಿಶ್ಚಿಯನ್ಸ್ ಇದ್ದಾರೆ, ಅವರ ಮೇಲೆ ಕೂಡ ಅಲ್ಲಿ ದಾಳಿಗಳು ನಡೀತಾ ಇದ್ದಾವೆ.
ಅಂದ್ರೆ ಇಲ್ಲಿ ಏನಾಗ್ತಿದೆ ಅಂದ್ರೆ ಹೇಳಿದ್ರೆ ಖಾಲಿ ಹಿಂದೂಗಳನ್ನ ಕೇಂದ್ರೀಕರಿಸಿಕೊಂಡು ದಾಳಿಯನ್ನ ನಡೆಸಲಾಗ್ತಿದೆ ಅನ್ನೋ ಅಭಿಪ್ರಾಯ.
ಅದು ಕೇವಲ ಕೆಲವರು, ಅದಕ್ಕೀಗ ಉಡುಪಿಯ ಶಾಸಕರಾದ ಯಶ್ಪಾಲ್ ಸುವರ್ಣರು ಇತ್ತೀಚೆಗೆ ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಅದಕ್ಕೆ ನಾವು ನಮ್ಮ ಅಭಿಪ್ರಾಯಗಳನ್ನು ಇವತ್ತಿನ ಪತ್ರಿಕೆಗಳಿಗೆ ಬಿಡುಗಡೆ ಮಾಡಿದ್ದೀವಿ. ಏನಪ್ಪ ಅಂತೇಳಿ ಹೇಳಿದರೆ, ಸೊ ಇದು ಆ ದಾಳಿ ಮಾಡೋದು ಸರಿಯಲ್ಲ, ಆದರೆ ಇದನ್ನು ಖಂಡನೆ ಮಾಡದೇ ಇರೋದ್ರಿಂದಾಗಿ ಆ ದಾಳಿಗೆ ನಾವು ಪರೋಕ್ಷವಾಗಿ ಬೆಂಬಲ ಕೊಡ್ತಾ ಇದ್ದೀವಿ ಅನ್ನೋ ರೀತಿಯಲ್ಲಿ ಅವರು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಇದು ರಾಜಕೀಯವಾಗಿ ಒಂದು ಘಟನೆಯನ್ನು ರಾಜಕೀಯವಾಗಿ ಬಳಸಲಿಕೊಳ್ಳಿಕ್ಕೆ ಮಾಡ್ತಾ ಇರುವಂಥ ಪ್ರಯತ್ನ, ಇದು ಸರಿಯಲ್ಲ ಅಂತೇಳಿ ಹೇಳುವಂಥದ್ದು ನಾವು ಹೇಳಲಿಕ್ಕೆ ಇಚ್ಛೆ ಪಡೋದು. ಏನಂದರೆ, ಅದು ಯಾರೇ ಭಾರತದಲ್ಲಿ ಅಲ್ಪಸಂಖ್ಯಾತರ ಮೇಲೆ ದಾಳಿ ಮಾಡಿದರೂ ತಪ್ಪೆ, ಬಾಂಗ್ಲಾದೇಶದಲ್ಲಿ ಅಲ್ಪಸಂಖ್ಯಾತರ ಮೇಲೆ ದಾಳಿ ಮಾಡಿದರೂ ತಪ್ಪೆ. ಹಾಗೆಯೇ ಅದಕ್ಕೆ ವಿರುದ್ಧವಾಗಿ ಇಲ್ಲಿ ಪ್ರತಿ ದಾಳಿಗಳನ್ನು ಮಾಡುವಂಥದ್ದು ಅದು ಏನಿದ್ರೂ ತಪ್ಪೇನೆ. ಆದರೆ ಅದರ ಬದಲಾಗಿ ಪ್ರಜಾಸತ್ತಾತ್ಮಕವಾಗಿ ಇದನ್ನು ಪರಿಹಾರ ಕಾಣಲಿಕ್ಕೆ ಬಾಂಗ್ಲಾದೇಶದ ಜನರು ಪ್ರಯತ್ನ ಮಾಡಬೇಕು, ಅಲ್ಲಿನ ಸರ್ಕಾರ ಹೆಚ್ಚು ಪ್ರಯತ್ನ ಮಾಡಬೇಕಾಗತ್ತೆ. ಹಾಗೆಯೇ ಭಾರತದ ಜನರು ಪ್ರಯತ್ನ ಮಾಡಬೇಕು, ಭಾರತ ಸರ್ಕಾರ ಹೆಚ್ಚು ಅದಕ್ಕೆ ಮುತುವರ್ಜಿ ವಹಿಸಬೇಕಾಗುತ್ತೆ. ಮತ್ತು ಇಲ್ಲಿ ಅಂಥ ಘಟನೆಗಳು, ದುರ್ಘಟನೆಗಳು ಸಂಭವಿಸದಿದ್ದರೆ ಗುಪ್ತಚರ ಇಲಾಖೆಗೆ ಹೆಚ್ಚು ಬೇಗ ಗೊತ್ತಾಗುತ್ತೆ. ನಮಗೆ ಈಗಿರುವ ಮಾಹಿತಿ ಪ್ರಕಾರ ಅಂಥ ಘಟನೆಗಳು ಇಲ್ಲಿ ಸಂಭವಿಸಲಿಕ್ಕಿಲ್ಲ. ಆದರೆ ಸಂಭವಿಸುವುದಾದರೆ ಗುಪ್ತಚರ ಇಲಾಖೆಗೆ ಹೆಚ್ಚು ಬೇಗ ಗೊತ್ತಾಗ್ತದೆ. ಅದಕ್ಕೆ ಸೂಕ್ತ ಕ್ರಮವನ್ನು ಭಾರತ ಸರ್ಕಾರಕ್ಕೆ ತಗೊಳ್ಬೇಕು ಅಂತ ಹೇಳಿ.
ನಮಸ್ಕಾರ. ಇವತ್ತು ಬಾಂಗ್ಲಾದೇಶದಲ್ಲಿ ಮೀಸಲಾತಿಯಿಂದ ಪ್ರಾರಂಭವಾದಂಥ ಆಂದೋಲನ ಹಿಂಸಾಚಾರಕ್ಕೆ ತಿರುಗಿದೆ. ಸರ್ಕಾರದ ವಿರುದ್ಧವಾಗಿರತಕ್ಕಂಥ ಆಂದೋಲನ ಹಿಂಸಾಚಾರ ಇವತ್ತು ಬಾಂಗ್ಲಾದೇಶದ ಹಿಂದೂಗಳ ವಿರುದ್ಧ ಇವತ್ತು ಹಿಂಸಾಚಾರ ನಡೀತಾ ಇದೆ. ಅದರ ಪರಿಣಾಮವಾಗಿ ಬಾಂಗ್ಲಾದೇಶದ ಸುಮಾರು 27 ಜಿಲ್ಲೆಗಳಲ್ಲಿ ಹಿಂದೂಗಳ ಮೇಲೆ ಮಾರಣಾಂತಿಕ ಆಕ್ರಮಣಗಳು ನಡೀತಾ ಇದೆ. ಹಿಂದೂ ದೇವಸ್ಥಾನಗಳು, 4ಕ್ಕೂ ಅಧಿಕ ದೇವಸ್ಥಾನಗಳನ್ನು ಬೆಂಕಿ ಹಚ್ಚಿ ಧ್ವಂಸವನ್ನು ಮಾಡಿದ್ದಾರೆ. ಅಷ್ಟೇ ಅಲ್ಲ, ಹಿಂದೂ ಅಂಗಡಿಗಳನ್ನು ಲೂಟಿ ಮಾಡುವಂಥದ್ದು, ಹಿಂದೂ ಮಹಿಳೆಯರ ಮೇಲೆ ಅತ್ಯಾಚಾರ ಮಾಡುವಂಥದ್ದು, ಹಿಂದೂ ನೇತಾರರನ್ನು ಬರ್ಬರವಾಗಿ ಹತ್ಯೆ ಮಾಡುವಂಥದ್ದು, ಈ ರೀತಿಯಲ್ಲಿ ವ್ಯಾಪಕವಾಗಿ ಬಾಂಗ್ಲಾದೇಶದಲ್ಲಿ ಹಿಂದೂಗಳ ವಂಶವಿಚ್ಛೇದನ, ನರಸಂಹಾರ ನಡೀತಾ ಇದೆ. ಇದು ಅತ್ಯಂತ ಭಯಾನಕವಾಗಿದೆ. ಹಾಗಾಗಿ ಕೇಂದ್ರ ಸರ್ಕಾರ ಬಾಂಗ್ಲಾದೇಶದ ಮಿಲಿಟ್ರಿ ಮೇಲೆ, ಅಲ್ಲಿನ ಸೈನ್ಯದ ಮೇಲೆ ಅವಲಂಬಿತವಾಗದೆ ಬಾಂಗ್ಲಾದೇಶದಲ್ಲಿ ಅಲ್ಪಸಂಖ್ಯಾತ ಹಿಂದೂಗಳ ರಕ್ಷಣೆಗಾಗಿ ತಕ್ಷಣವಾಗಿ ಅಲ್ಲಿನ ಸೈನ್ಯಕ್ಕೆ ಒಂದು ಕಠಿಣವಾದ ಆದೇಶವನ್ನು ಅಲ್ಲಿನ ದಂಗೆಕೋರರಿಗೆ ಕೊಡಬೇಕು. ಅಷ್ಟೇ ಅಲ್ಲ, ಕೇಂದ್ರ ಸರ್ಕಾರ ಬಾಂಗ್ಲಾದೇಶದ ಅಲ್ಪಸಂಖ್ಯಾತ ಹಿಂದೂಗಳ ರಕ್ಷಣೆಗಾಗಿ ತ್ವರಿತವಾದ ಕ್ರಮಗಳನ್ನು ಕೈಗೊಳ್ಳಬೇಕು. ಕೇಂದ್ರ ಸರ್ಕಾರ ವಿಶೇಷವಾಗಿ ಅಲ್ಪಸಂಖ್ಯಾತ ಹಿಂದೂಗಳನ್ನು ಸುರಕ್ಷಿತ ಸ್ಥಳಗಳಿಗೆ ಸ್ಥಳಾಂತರವನ್ನು ಮಾಡಬೇಕು. ಬಾಂಗ್ಲಾದೇಶದಿಂದ ಭಾರತಕ್ಕೆ ಬರುವಂತಹ ಯಾವ್ಯಾವ ಅಮಾಯಕ ಹಿಂದೂಗಳಿದ್ದಾರೆ, ಭಾರತದಲ್ಲಿ ಪೌರತ್ವ ತಿದ್ದುಪಡಿ CAA ಕಾಯ್ದೆ ಅಡಿಯಲ್ಲಿ ಅವರಿಗೆ ಆಶ್ರಯ ಸುರಕ್ಷತೆಯನ್ನು ನೀಡಬೇಕು. ಅಷ್ಟೇ ಅಲ್ಲ, ಬಾಂಗ್ಲಾದೇಶದಲ್ಲಿ ಯಾವ್ಯಾವ ಹಿಂದೂಗಳಿಗೆ ಅನ್ಯಾಯ, ಆಸ್ತಿ ಹಾನಿ, ಜೀವಹಾನಿಯಾಗಿದೆ, ಕೇಂದ್ರ ಸರ್ಕಾರ ಮತ್ತು ಬಾಂಗ್ಲಾದೇಶದ ಸರ್ಕಾರ ಅವರಿಗೆ ಸೂಕ್ತವಾದ ಪರಿಹಾರವನ್ನು ಕೊಡಲಿಕ್ಕೆ ಕೇಂದ್ರ ಸರ್ಕಾರ ತ್ವರಿತವಾಗಿ ಕ್ರಮ ಕೈಗೊಳ್ಳಬೇಕಾಗಿದೆ. ಅಷ್ಟೇ ಅಲ್ಲ, ವಿಶ್ವಸಂಸ್ಥೆಯಲ್ಲಿ ಬಾಂಗ್ಲಾದೇಶದ ಅಮಾಯಕ ಅಲ್ಪಸಂಖ್ಯಾತ ಹಿಂದೂಗಳ ಮೇಲಿನ ಆಕ್ರಮಣದ ಕುರಿತು ವಿಷಯವನ್ನು ಮಂಡನೆ ಮಾಡಿ ವಿಶೇಷವಾದ ವಿಶ್ವಸಂಸ್ಥೆಯ ನಿಯೋಗ ಬಾಂಗ್ಲಾದೇಶದ ಅಮಾಯಕ ಹಿಂದೂಗಳ ಪೀಡಿತ ಪ್ರದೇಶಗಳಿಗೆ ಭೇಟಿಯನ್ನು ಕೊಡಬೇಕು. ಭಾರತದಲ್ಲಿ ವಿಶೇಷವಾಗಿ ಅವರಿಗೆ ಈಗ ಸೋಷಿಯಲ್ ಮೀಡಿಯಾದಲ್ಲಿ ಬರುವಂಥ ವಿದ್ಯಮಾನಗಳನ್ನು ನೋಡಿದರೆ, ವಿಡಿಯೋಗಳನ್ನು ನೋಡಿದರೆ, ಭಾರತದಲ್ಲಿಯೂ ಸಹ ಇವತ್ತು ಮತಾಂಧರು, ಜಿಹಾದಿಗಳು ಹಿಂಸಾಚಾರ ಮಾಡುವ ಸಾಧ್ಯತೆಗಳು ಇದೆ. ಹಾಗಾಗಿ ಭಾರತ ಮತ್ತು ಬಾಂಗ್ಲಾ ಗಡಿಯಲ್ಲಿ ಅತ್ಯಂತ ಬಿಗಿಯಾದಂಥ ಭದ್ರತೆಯನ್ನು ನೀಡಬೇಕು. ನಮ್ಮ ದೇಶದಲ್ಲಿ ಮುಂದಿನ ದಿನಗಳಲ್ಲಿ ಸಹ ಇಂಥ ಹಿಂಸಾಚಾರವನ್ನು ಕರೆ ಕೊಡ್ಲಿಕ್ಕೆ ಮಾಡಲಿಕ್ಕಾಗಿ ಕರೆಯನ್ನು ಕೊಡ್ತಾ ಇದ್ದಾರೆ. ಹಾಗಾಗಿ ಭಾರತದಲ್ಲಿಯೂ ಸಹ ಸುರಕ್ಷತೆ, ಸತರ್ಕತೆಯನ್ನು ಕೇಂದ್ರ ಸರ್ಕಾರ, ಪೊಲೀಸ್ ವ್ಯವಸ್ಥೆ, ನಮ್ಮ ಸೈನ್ಯ ವ್ಯವಸ್ಥೆ ನಿರ್ಮಾಣ ಮಾಡಬೇಕು. ಒಟ್ಟಾರೆ ಹಿಂದೂಗಳ ರಕ್ಷಣೆ ದೃಷ್ಟಿಯಿಂದ ಕೇಂದ್ರ ಸರ್ಕಾರ ಅತ್ಯಂತ ಕಠಿಣವಾದಂಥ, ತ್ವರಿತವಾದಂಥ ಕ್ರಮಗಳನ್ನು ಕೈಗೊಳ್ಳಬೇಕಂತೇಳಿ ಹಿಂದೂ ಜನಜಾಗೃತಿ ಸಮಿತಿ ಆಗ್ರಹವನ್ನು ಮಾಡ್ತಾ ಇದೆ.
ನೋಡಿದ್ರಲ್ಲ ವೀಕ್ಷಕರೇ, ಇಷ್ಟೊತ್ತು ಏನು ಬಾಂಗ್ಲಾದೇಶದಲ್ಲಿ ಏನು ಹಿಂದೂ ರಾಷ್ಟ್ರಗಳ ಮೇಲೆ ಆಗಿರುವಂತಹ ದೌರ್ಜನ್ಯ ಅಥವಾ ಹಿಂದೂ ಜನಗಳ ಮೇಲೆ ಆಗಿರುವಂತಹ, ಒಟ್ಟಾರೆಯಾಗಿ ಹೇಳ್ಬೇಕಂತ ಹೇಳಿದ್ರೆ ಅಲ್ಪಸಂಖ್ಯಾತರ ಮೇಲೆ ಬಾಂಗ್ಲಾದಲ್ಲಿ ಆಗಿರತಕ್ಕಂತಹ ಹಿಂಸಾಚಾರ, ದೌರ್ಜನ್ಯವನ್ನ ಖಂಡಿಸಿ, ಹತ್ಯೆಯನ್ನ ಖಂಡಿಸಿ ದೇಶದೆಲ್ಲೆಡೆ ಏನು ಪ್ರತಿಭಟನೆಯನ್ನ ನಡೆಸ್ತಾ ಬಂದಿದ್ದಾರೆ. ಉಡುಪಿಯಲ್ಲೂ ಕೂಡ ಕೆಲವು ಸಂಘ ಸಂಸ್ಥೆ ವತಿಯಿಂದ ಪ್ರತಿಭಟನೆಗಳನ್ನ ನಡೆಸಲಾಯಿತು, ಮನವಿಯನ್ನ ಕೂಡ ನೀಡಲಾಗಿದೆ. ಯಾಕಂತ ಹೇಳಿದ್ರೆ ಪ್ರಧಾನಿಯವರು ಇದರ ಬಗ್ಗೆ ಮಧ್ಯಪ್ರವೇಶಿಸಬೇಕು ಅನ್ನೋದರ ಮಟ್ಟಿಗೆ ಅಂದ್ರೆ ಏನು ಮನವಿಯನ್ನ ಕೂಡ ನೀಡಿದ್ರು, ಪ್ರವೇಶಿಸಿ ಇದರ ಬಗ್ಗೆ ಒಂದು ಕ್ರಮ ಕೈಗೊಳ್ಳಬೇಕು ಅಂತ ಹೇಳಿ ಬಹಳಷ್ಟು ಸಂಘ ಸಂಸ್ಥೆಗಳು ಮುಂದೆ ಬಂದು ಜಿಲ್ಲಾಧಿಕಾರಿಗಳಿಗೆ ಮನವಿ ನೀಡುವಂತಹ ಪ್ರಯತ್ನವನ್ನ ಕೂಡ ಮಾಡಿದ್ರು. ಏನು ಬಾಂಗ್ಲಾದೇಶದಲ್ಲಿ ಆಗ್ತಾ ಇರುವಂತಹ ಹಿಂಸಾಚಾರ ಮತ್ತು ದೌರ್ಜನ್ಯ ಏನಿದೆ ಅಲ್ಪಸಂಖ್ಯಾತರ ಮೇಲೆ, ಇದು ನಿರಂತರವಾಗಿ ನಡೆಯುತ್ತಲೇ ಬರ್ತಾ ಇದೆ. ಇದರ ಬಗ್ಗೆ ಸೂಕ್ತ ತನಿಖೆ ಆಗಬೇಕು, ಸೂಕ್ತ ಕ್ರಮವನ್ನ ಕೈಗೊಳ್ಳಲಿ ಅನ್ನೋದು ಬಹಳಷ್ಟು ಜನ ನಮ್ಮ ಜೊತೆ ಅಭಿಪ್ರಾಯವನ್ನ ಹಂಚಿಕೊಂಡ್ರು. ಮುಂದೆ ಈ ರೀತಿ ಆದ್ರೆ ಬಹಳಷ್ಟು ಕಷ್ಟವನ್ನ ನಾವು ಅನುಭವಿಸಬೇಕಾಗುತ್ತೆ ಅಂತ ಬಹಳಷ್ಟು ಜನ ಅಭಿಪ್ರಾಯವನ್ನ ವ್ಯಕ್ತಪಡಿಸಿದ್ರು. ಇದಾಗಿತ್ತು ಈ ಬಾರಿಯ ವಾಯ್ಸ್ ಆಫ್ you ವಿಶೇಷ ಸಂಚಿಕೆ. ನಿಮ್ಮೂರಿನ ನಿರಂತರ ಸುದ್ದಿ, ಮಾಹಿತಿ ಹಾಗೂ ಮನರಂಜನೆಗಾಗಿ ನೋಡ್ತಾ ಇರಿ Channel U. ನಮಸ್ಕಾರ.
ವಾಯ್ಸ್ ಆಫ್ you ಈ ಕಾರ್ಯಕ್ರಮದ ಪ್ರಾಯೋಜಕರು ನಂದಾ ಗೋಲ್ಡ್.
12 ವರ್ಷಗಳಿಂದ ಚಿನ್ನಾಭರಣ ವ್ಯವಹಾರದಲ್ಲಿ ವಿನೂತನ ಹೆಜ್ಜೆ ಇಟ್ಟ ನಂದಾ ಗೋಲ್ಡ್. ಅತ್ಯುನ್ನತ ಗುಣಮಟ್ಟದ ಅತ್ಯಾಕರ್ಷಕ ವಿನ್ಯಾಸದ ಚಿನ್ನಾಭರಣ, ಬೆಳ್ಳಿಯ ಒಡವೆ ಮತ್ತು ಪರಿಕರಗಳು. ಸುಸಜ್ಜಿತ ಹವಾನಿಯಂತ್ರಿತ ವಿಶಾಲವಾದ ಮಳಿಗೆ. ಪ್ರತಿ ಖರೀದಿಯ ಮೇಲೆ ಬೆಳ್ಳಿಯ ನಾಣ್ಯ ಉಚಿತ ನೀಡಲಾಗುವುದು. 25,000 ಖರೀದಿ ಮೇಲೆ ಅದೃಷ್ಟ ಕೂಪನ್, ವಜ್ರದ ನೆಕ್ಲೆಸ್, ಓಲೆ, ಉಂಗುರ ಮತ್ತು ವಜ್ರದ ಬಹುಮಾನ ಗೆಲ್ಲುವ ಸುವರ್ಣಾವಕಾಶ. Nanda Gold, Good Luck Commercial Complex, Jamia ಮಸೀದಿ ರಸ್ತೆ, ಸಿಟಿ ಬಸ್ ನಿಲ್ದಾಣದ ಹತ್ತಿರ, ಉಡುಪಿ. Contact 08202530019. Mobile number 9448012477.